ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೆ, ಎಲ್ಲಿ ಎಷ್ಟೊಂದು ಐಟಮ್ಸ್ ತೊಗೊಂಬಂದಿದ್ದೆ, ಅದೆಷ್ಟು ಅದನ್ನೆಲ್ಲ ಹಾಕಿ ಏನು ಮಾಡ್ತೀನಿ ಕಮೆಂಟ್ ಮಾಡಿ ತಿಳಿಸಿ ಅಂತ. ಸುಮಾರು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ, ಮಾಲ್ಟ್ ಪೌಡ್ರು ಅಥವಾ ಸರಿ ಪೌಡ್ರು ಮಾಡ್ತಾಯಿದ್ದೀರಾ ಮೇಡಮ್ ಅಂತ. ಕರೆಕ್ಟು, ಇದು ವೆಯ್ಟ್ ಲಾಸ್ಗಿರ್ಬೋದು, ಮತ್ತು ಶಕ್ತಿ ಬರೋಕ್ಕೆ, ಸ್ಟ್ರಾಂಗ್ಗೆ, ಬೋನ್ ಹೆಲ್ತ್ಗೆ, ಮತ್ತು ಇಮ್ಯೂನ್ ಸಿಸ್ಟಮ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ, ಮತ್ತು ಹೆಲ್ದಿಯಾಗಿ ಆಯುಷ್ಯನ ಜಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ, ಇದಕ್ಕೆಲ್ಲನೂ ತುಂಬಾ ಒಳ್ಳೆಯದು. ಸೊ ತುಂಬ ಸ್ವಲ್ಪ ರೀಸರ್ಚ್ ಎಲ್ಲ ಮಾಡಿ ಒಂದೊಂದು ಐಟಮ್ಸ್ ಬಗ್ಗೆ ತಿಳ್ಕೊಂಡು, ಆಮೇಲೆ ಏನೇನು ಹಾಕಿದ್ರೆ ಚೆನ್ನಾಗಾಗುತ್ತೆ, ಹೆಂಗೆ ಮಾಡಿದ್ರೆ ಸ ಚೆನ್ನಾಗಾಗುತ್ತೆ ಅಂತ ತಿಳ್ಕೊಂಡು, ಆಮೇಲೆ ಸ್ವಲ್ಪ ನಮ್ಮ ರಿಲೇಟಿವ್ಸು, ನಮ್ಮ ಪೇರೆಂಟ್ಸ್ಗೆ ಎಲ್ಲ ಕೇಳಿ, ನಮ್ಮ ಅಮ್ಮಂಗೆಲ್ಲ ಕೇಳಿ, ಮತ್ತು ಸ್ವಲ್ಪ ರಿಲೇಟಿವ್ಸ್ ಎಲ್ಲ, ಅಂದರೆ ಹಳೆ ಕಾಲದ ದೊಡ್ಡವರೆಲ್ಲ ಇರ್ತಾರಲ್ವ, ಅವರೆಲ್ಲನೂ ಸ್ವಲ್ಪ ಸರಿ ಪೌಡ್ರ್ ಇರ್ಬೋದು, ಏನಾದರೂ ಆರೋಗ್ಯದ್ದು ಶಕ್ತಿ ಪೌಡ್ರುಗಳಿರ್ಬೋದು, ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ಅವ್ರನ್ನೆಲ್ಲ ಕೇಳಿ ಸ್ವಲ್ಪ ಅದನ್ನೆಲ್ಲ ತಿಳ್ಕೊಂಡು ನೀಟಾಗಿ, ಆಮೇಲೆ ಬಾಳ್ಕೆನೂ ಚೆನ್ನಾಗಿ ಬರೋ ಹಂಗೆ. ಫಾರ್ ಎಕ್ಸಾಂಪಲ್, ನಾವು ಎಲ್ಲ ಸೇರಿಸಿ ಒಂದು ಮೂರು ಕೆ ಜಿಯಷ್ಟು ಎಲ್ಲ ಐಟಮ್ಸು ಹಾಕಿದ್ರೆ ಮೂರು ಮೂರುವರೆ ಕೆ ಜಿಯಷ್ಟು ಬರುತ್ತೆ. ಅದೊಂದು ಮೂರು ನಾಲ್ಕು ತಿಂಗಳನ್ನ ಬರಬೇಕು ಅಂದರೆ ಅದ್ರ ಶೆಲ್ಫ್ ಲೈಫ್ನ ಹೆಂಗೆ ಕಾಪಾಡ್ಕೋಬೇಕು, ಇದನ್ನೆಲ್ಲ ತಿಳ್ಕೊಂಡು ಸ್ವಲ್ಪ ನೀಟಾಗಿ ನಿಮ್ಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ರಂಗೋಲಿ ಹಾಕಿ ಎಲ್ಲ ಮನೆ ಮುಂದೆ ಎಲ್ಲ ನೀಟ್ ಮಾಡಿ, ನೆಕ್ಸ್ಟ್ ಈಗ ನಾನು ಅದ್ರ ಬಗ್ಗೆ ಅದು ಎಲ್ಲ ಫ್ರೈ ಮಾಡ್ಕೊಂಬರೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಎಷ್ಟು ಇಷ್ಟೇ ಅಂತಲ್ಲ, ನಿಮಗೆ ಏನಾದರೂ ನಿಮ್ಮ ರಿಲೇಟಿವ್ಸು, ನಿಮ್ಮ ಪೇರೆಂಟ್ಸು, ನಿಮಗೆ ಗೊತ್ತಿರೋರು ದೊಡ್ಡೋರು ಯಾರಾದರೂ ಇದನ್ನು ಹಾಕ್ಕೋಬೋದು ಅಂದರೆ ಹಾಕ್ಕೋಬೋದು, ಅದೇನು ದೊಡ್ಡ ಮ್ಯಾಟ್ರೇನಾಗಲ್ಲ. ಇಲ್ಲಿ ನವಣೆ ಇರ್ಬೋದು, ಎಲ್ಲ ಸಿರಿಧಾನ್ಯದ ಐಟಮ್ಸೂ ಮೊನ್ನೆ ಹೋಗ್ಬಿಟ್ಟು ತಂದೆ. ನನಗಿಲ್ಲಿ ಎಲ್ಲಿ ಸಿಕ್ತು ಅಂದರೆ ಮಿಲ್ ಇರುತ್ತಲ್ಲ, ಮಿಲ್ಲಲ್ಲಿ ಎಲ್ಲ ಸಿಕ್ತು ನನಗೆ, ಆರಾಮಾಗಿ ಐಟಮ್ಸ್ ಎಲ್ಲ ಸಿಕ್ತು. ನೋಡ್ಕೊಳ್ಳಿ, ವಿಚಾರಿಸಿ ಮನೆ ಹತ್ರ ಎಲ್ಲಿ ಒಳ್ಳೆ ಕ್ವಾಲಿಟಿ ಇರಬೇಕು ಫ್ರೆಂಡ್ಸ್. ಸ್ವಲ್ಪ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ತೊಗೊಂಡು. ಯಾಕೆಂದರೆ ಇದು ಪೌಡ್ರು ಮಾಡ್ತೀವಲ್ವ ನಾವು, ಪೌಡ್ರು ಮಾಡಿಬಿಟ್ರೆ ಅದು ಮತ್ತೆ ಅದು ಮಣ್ಣು ಕಲ್ಲು ಏನಾದರೂ ಇದ್ರೂ ಅದು ಬೇರೆ ನಾವು ಮುದ್ದೆ ಮಾಡ್ಕೋತೀವಿ, ಇಲ್ಲಾಂದರೆ ಮಹಾ ಅಂದರೆ ಗಂಜಿ ಮಾಡ್ಕೋತೀವಿ. ಇದರಲ್ಲಿ ಕಲ್ಲಿದ್ರು ಮಣ್ಣಿದ್ರು ಗೊತ್ತಾಗಲ್ಲ, ಸುಮ್ಮನೆ ಕುಡ್ಕೋಬೇಕು, ನುಂಗ್ ನುಂಗ್ ನುಂಗೋದು. ಸೊ ಇದರೆಲ್ಲ ಈ ಥರ ಎಲ್ಲ ಆಗ್ಬಿಡುತ್ತೆ ನೋಡಿ. ಸಾಮೆ ಇರ್ಬೋದು, ನವಣೆ ಇರ್ಬೋದು, ಆರ್ಕ ಇರ್ಬೋದು, ಎಷ್ಟೊಂದು ವೆರೈಟೀಸ್ ಇದೆ ಮಿಲ್ಲೆಟ್ಸಲ್ಲಿ. ನನಗೊಂದು ಆರು ವೆರೈಟಿ ಸಿಕ್ತು, ಇದನ್ನೆಲ್ಲ ತಂದೆ. ಮತ್ತು ಇದು ಚೆನ್ನಾಗಿದೆ. ಬೇಕಾದ್ರೆ ಇನ್ನೂ ಧೂಳು ಧೂಳು ಥರ, ಕೆಲವೆಲ್ಲ ಧೂಳು ಧೂಳು ಥರ ಇರುತ್ತೆ, ಅದನ್ನು ಬೇಕಾದ್ರೆ ಒಂದು ಬಟ್ಟೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಒರೆಸ್ಬಿಟ್ಟು ಅದನ್ನು ಕೂಡ ಮಾಡ್ಕೋಬೋದು ಹಾಗೇ. ಇಲ್ಲ ಅಂದರೆ ಕೆಲವರೆಲ್ಲ, ನಾನು ನೆಕ್ಸ್ಟ್ ಟೈಮ್ ಅದೇ ಥರ ಮಾಡೋಣ ಅಂದ್ಕೊಂಡೆ. ರಾಗಿ, ಇದ್ರದ್ದು ಬೇಸ್ ಬಂದು ರಾಗಿ ಆಯಿತಾ, ರಾಗಿನ ತೊಳೆದು ಅದನ್ನು ಮೊಳಕೆ ಬರೆಸಿ ನೆನೆಸ್ಬಿಟ್ಟು ಮೊಳಕೆ ಬರೆಸಿ ಒಣಗಿಸಿ ಅದನ್ನು ಮಿಲ್ಗೆ ಹಾಕಿಸ್ತಾರೆ ಈ ಸರಿ ಪೌಡ್ರ್ ಜೊತೆ. ಚಿಕ್ಕ ಮಕ್ಳು ಮಕ್ಕಳಿಗೆಲ್ಲ ಯೂಸ್ ಮಾಡ್ಕೋಬೇಕು ಅಂದರೆ ಅದು ತುಂಬಾ ಪ್ರೋಟೀನು.
ಇದು ಸಿಂಪಲಾಗಿ ಒಂದು ನಲ್ವತ್ತು ನಿಮಿಷ, ಒನ್ ಅವರ್ ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ ನಲ್ವತ್ತು ನಿಮಿಷ ಅಷ್ಟೇ. ಅದು ನಮ್ಮ ಹಸ್ಬೆಂಡ್ ಬೇರೆ ತುಂಬಾ ಹೆಲ್ಪ್ ಮಾಡಿದ್ರು. ಇದ್ರ ಜೊತೆಗೆ ಬೇರೆ ಎಲ್ಲ ಕೆಲಸ ಇತ್ತು ಅಂತ, ನನಗೆ ಕಾಲೇಜ್ ಬೇರೆ ಕೆಲಸ ಇತ್ತು ಅಂತ ಫ್ರೈಯಿಂಗ್ ಎಲ್ಲ ಪಾಪ ಹಸ್ಬೆಂಡೇ ಮಾಡಿಕೊಟ್ರು, ತುಂಬಾ ಹೆಲ್ಪ್ ಮಾಡಿದ್ರು. ಇದು ಒನ್ಸ್ ಇನ್ ಎ ವೈಲ್ ಈ ಥರ ಮಾಡಿಕೊಂಡು ಇಟ್ಕೊಂಬಿಟ್ರೆ ನೀಟಾಗಿ ಬೇಕಾದ್ರೆ ಹೆಲ್ದಿ ಫುಡ್ ಇದು. ಮಕ್ಕಳಿಗೂ ಅಷ್ಟೇ, ಅವ್ರೇನೋ ಊಟ ಮಾಡಲಿಲ್ಲ, ಆಮೇಲೆ ನಿಮಗೆ ತಿಂಡಿ ಮಾಡೋಕ್ಕಾಗಲ್ಲ, ತಿಂಡಿಗೆ ರೀಪ್ಲೇಸ್ಮೆಂಟ್ ಇದು. ಆಮೇಲೆ ರಾತ್ರಿ ಊಟ ಮಾಡೋದು ಹೆವಿ ಏನು ಬೇಡ, ಲೈಟಾಗಿ ಗಂಜಿ ಕುಡ್ಕೊಳ್ಳೋಣ ಅಂದರೆ, ಸೊ ಇದು ನ್ಯೂಟ್ರಿಯೆಂಟ್ಸ್ಗೆ, ಪೌಷ್ಟಿಕಾಂಶಕ್ಕೆ ಅದೂ ಸಿಕ್ತು. ಏನೋ ಒಂದು ಏನೋ ತಿನ್ಕೊಳ್ಳೋ ಬದಲು, ಬ್ರೆಡ್ಡು ಅದು ಇದು ತಿನ್ಕೊಳ್ಳೋ ಬದಲು ಒಂದು ಗ್ಲಾಸ್ ಇದನ್ನು ಕುಡ್ಕೊಂಬಿಟ್ರೆ ತುಂಬಾ ಒಳ್ಳೆಯದು. ಅವೆಲ್ಲ ಎಷ್ಟು ವೆರೈಟಿ ಹಾಕಿದ್ದೀನಿ ನೋಡಿ, ಸಿಕ್ಸ್ ವೆರೈಟಿಯಷ್ಟು ಸಿರಿಧಾನ್ಯ ಆಯಿತಾ. ಅದೊಂದು ಸಿಕ್ಸ್ ಐಟಮ್ಸ. ನವಣೆ ನಾನು ಸ್ಟಾರ್ಟಿಂಗಲ್ಲಿ ತೋರಿಸ್ನಲ್ಲ ಹೆಸರುಗಳೆಲ್ಲ, ಫಾಕ್ಸ್ ಮಿಲೆಟ್ಸ್ ಅಂತಾರೆ, ಮತ್ತು ಏನದು ಆರ್ಕ ಇರ್ಬೋದು, ಸಾಮೆ ಇರ್ಬೋದು, ಊರ್ದ್ಲು ಅಂತ ಹೇಳ್ತಾರೆ. ಸೊ ಅದೆಲ್ಲ ನನಗೆ ಹೆಸರುಗಳು ಕರೆಕ್ಟಾಗಿ ಇಲ್ಲಿಗಿಂತ ನೀವು ಅಂಗಡಿಗೆ ಹೋಗ್ಬಿಟ್ಟು ಮಿಲೆಟ್ಸ್ ವೆರೈಟೀಸ್ ಎಲ್ಲ ಕೊಡಿ, ಚೆನ್ನಾಗಿರೋದು, ಒಳ್ಳೆ ಕ್ವಾಲಿಟಿದು ಅಂತ ಕೇಳಿದ್ರೆ ನೀಟಾಗಿ ಕೊಡ್ತಾರೆ. ಅದೊಂದು ಎಲ್ಲನೂ ಕಾಲು ಕೆ ಜಿ ಹಾಕಿದ್ದೀನಿ. ಏನೇ ಮಿಲೆಟ್ಸ್ ವೆರೈಟಿ ಸಿಕ್ಕಿದ್ರು ಇದೆಲ್ಲನೂ ಕಾಲು ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಿ. ಮೇನ್ ಇಂಪಾರ್ಟೆಂಟು ಮಾಲ್ಟ್ ಅಥವಾ ಸರಿ ಪೌಡ್ರು ಮಾಡಬೇಕು ಅಂದರೆ ಚೆನ್ನಾಗಿ ಹುರ್ಕೋಬೇಕು. ಒಂದೊಂದು ಇಲ್ಲ ಅಂದರೂ ಲೋ ಫ್ಲೇಮಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೈದು ನಿಮಿಷ ಹುರ್ ಹುರಿಬೇಕು. ಸೊ ಆಗ ಇದೊಂದು ಮೂರು ಟ್ರಿಪ್ಪಲ್ಲಿ ಆಗೋಗುತ್ತೆ ಫ್ರೆಂಡ್ಸ್. ನಾನಿವತ್ತು ತೋರಿಸಿರೋ ಮೆಥಡಲ್ಲಿ ಮೂರು ಟ್ರಿಪ್ಪಲ್ಲಿ ಬೇಗ ಆಗೋಗುತ್ತೆ. ಒಂದು ನಲ್ವತ್ತು ಐವತ್ತು ನಿಮಿಷಕ್ಕೆಲ್ಲ ನೀಟಾಗಿ ಎಲ್ಲ ಹುರ್ಕೊಬೋದು. ಆಮೇಲೆ ಎಷ್ಟು ಕ್ವಾಂಟಿಟಿ ಅಂತ ಇಂಪಾರ್ಟೆಂಟು, ಎಷ್ಟು ಮಾಡ್ತೀರಾ ಅದ್ರ ಮೇಲೆ. ಆಮೇಲೆ ಒಂದು ಒಳ್ಳೆ ಕಾಟನ್ ಬಟ್ಟೆನ ಹಾರಿಸ್ಬಿಟ್ಟಿದ್ದೆ, ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಏನೇನು ಫ್ರೈ ಮಾಡ್ತಿದ್ನಲ್ಲ ಅದನ್ನೆಲ್ಲ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಾ ಹೋಗ್ತಿದ್ದೆ. ಏಕೆಂದರೆ ಬಿಸಿ ಬಿಸಿದು ಮಿಲ್ಲಿಗೆ ಹಾಕಿಸ್ಬಿಟ್ರೆ ಬೇಗ ಹುಳ ಬಂದ್ಬಿಡುತ್ತೆ. ಯಾಕೆಂದರೆ ಮಾಯ್ಶ್ಚರ್ ಕ್ಯಾಚ್ ಆಗುತ್ತಲ್ವ, ಅದು ಸ್ವಲ್ಪ ಬಿಸಿ ಇದ್ರೂ ಮಾಯ್ಶ್ಚರ್ ಕ್ಯಾಚ್ ಆಗುತ್ತೆ. ಅದಕ್ಕೆ ಈ ರೀತಿ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡೆ. ನನಗಂತೂ ಇದು ಮಾಡಿದ್ದು ತುಂಬಾ ಖುಷಿಯಾಗೋಯಿತು. ಇದು ಮೇನ್ ಐಟಮು. ಆಮೇಲೆ ಉದ್ದಿನಕಾಳು ನಮಗೆ ಆ್ಯಕ್ಚುಲಿ ಹೆಣ್ಮಕ್ಳು ಪೀರಿಯಡ್ಸ್ ಮೆಚೂರ್ಡ್ ಆದಾಗೆಲ್ಲ ಅಂದರೆ ಫುಲ್ಲು ಬೋನ್ಸ್ಗೆಲ್ಲ ಗಟ್ಟಿ ಬರುತ್ತೆ, ಆಮೇಲೆ ಬೆನ್ನೋವು ಬರಲ್ಲ, ಆ ಥರ ಎಲ್ಲ ಮೇನ್ ಐಟಮ್ ಇದೆ ಅಲ್ವಾ ಉದ್ದಿನಕಾಳು ಪಲ್ಯ, ಉದ್ದಿನಕಾಳ್ದು ಹಿಟ್ಟೆಲ್ಲ ಮಾಡಿಕೊಡ್ತಾರಲ್ವ, ಸೊ ಮೆಂತ್ಯ ಹಿಟ್ಟು, ಅದಕ್ಕೆಲ್ಲ ಇದು ಇಂಪಾರ್ಟೆಂಟ್ ಐಟಮ್. ಸೊ ಉದ್ದಿನಕಾಳನ್ನ ಮಿಸ್ ಮಾಡ್ಕೋಬೇಡಿ. ಉದ್ದಿನಕಾಳು ಕಾಲು ಕೆ ಜಿ, ಹೆಸರು ಕಾಳು ಕಾಲು ಕೆ ಜಿ, ಆಮೇಲೆ ಒಂದು ಇನ್ನೂರು ಗ್ರಾಮಷ್ಟು ಕಡಲೆಕಾಳು, ಇನ್ನೂರ ನೂರೈವತ್ತು ಗ್ರಾಮಷ್ಟು ಕಡಲೆಕಾಳು. ಕಾಳುಗಳು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಗ್ಯಾಸ್ ಆಗಲ್ಲ, ಸ್ವಲ್ಪ ನಾನು ನೂರು ಗ್ರಾಮ್ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಒಂದೆರಡು ಹಿಡಿಯಷ್ಟು ಮೆಂತ್ಯ ಹಾಕಿದ್ದೀನಿ, ಒಂದು ಆರರಿಂದ ಏಳು ಏಲಕ್ಕಿ, ಆಮೇಲೆ ಗಸಗಸೆ ಹಾಕೋಣ ಅಂತ ಹೋದೆ, ಆಮೇಲೆ ಅದು ಸೀದೋಗ್ಬಿಡುತ್ತೆ ಅಂತ ಆಮೇಲೆ ಹಾಕೋಣ ಅಂತ ಆಮೇಲೆ ಹಾಕ್ಕೊಂಡೆ. ಆಮೇಲೆ ನೆಕ್ಸ್ಟು ಒಂದು ಮೂರು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಇದಿಷ್ಟು ಹುರ್ಕೋಬೇಕು. ಜೊತೆಗೆ ನಾನು ಕಡಲೆಬೇಳೆ ಇದೊಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಅಂದಾಜು ಈ ಸತಿ, ಬಟ್ ಹಾಕ್ಕೋಬೋದು, ಹೆಚ್ಚು ಕಡಿಮೆ ಆದರೆ ಏನೂ ಪರವಾಗಿಲ್ಲ. ನೋಡಿ ಮತ್ತೆ ರಾಜ್ಮಾ ಹಾಕಿದ್ದೀನಿ, ಆ ರಾಜ್ಮಾ ಕಡಿಮೆ ಹಾಕಿದ್ದೀನಿ, ಒಂದೇ ಒಂದು ಹಿಡಿ ಹಾಕ್ಕೊಂಡಿದ್ದೀನಿ. ಮತ್ತು ಮೈಸೂರು ಬೇಳೆ ಇದೊಂದು ಎರಡು ಹಿಡಿ ಹಾಕ್ ಅಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬಂದು ಹೆಸರು ಬೇಳೆ, ಇದು ಒಂದು ಒಂದು ಎರಡು ಹಿಡಿ ಅಷ್ಟು ಹಾಕ್ಕೊಂಡಿದ್ದೀನಿ. ಜಸ್ಟ್ ನೀವೇನು ಅಂದರೆ ಅಳತೆಗಿಂತ ಕಾಳುಗಳಾದರೆ ಕಡಿಮೆಗಳು ಹಾಕ್ಕೊಳ್ಳಿ, ಏಕೆಂದರೆ ಇದೇನು ಗೊತ್ತಾ ನೋಡಿ, ಇದು ತೊಗರಿಬೇಳೆ, ತೊಗರಿಬೇಳೆನೂ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಮೆಣಸು, ಇದೊಂದು ಒಂದು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಐಟಮ್ಸ್ನ ನೋಡ್ಕೊಳ್ಳಿ, ಏನೇನು ಐಟಮ್ಸ್ಗೆ ಹಾಕ್ಕೊಂಡಿದ್ದೀನಿ. ಟೇಸ್ಟು ಅಷ್ಟೇ ಗೊತ್ತಾ, ಏನೋ ತುಂಬ ಏನೋ ಗಂಜಿ, ಈಗ ರಾಗಿ ಗಂಜಿ ಎಲ್ಲ ಕುಡಿಬೇಕು ಅಂದರೆ ಒಂಥರ ಸಪ್ಪೆ ಸಪ್ಪೆ ಒಂಥರ ಅನಿಸ್ತಾ ಇರುತ್ತಲ್ವ, ಇದು ಆ ಥರ ಅನಿಸಲ್ಲ, ಏನೋ ಚೆನ್ನಾಗಿ ಅನಿಸುತ್ತೆ. ಇನ್ನೂ ಕುಡಿಬೇಕು, ಒಂದು ಗ್ಲಾಸ್ ಕುಡಿದ್ರೆ ಇನ್ನೊಂದು ಗ್ಲಾಸ್ ಕುಡಿಬೇಕು ಅನ್ನೋ ಲೆವೆಲ್ಗೆ ತುಂಬ ಚೆನ್ನಾಗಿರುತ್ತೆ. ಏನೇನು ಐಟಮ್ಸ್ ಹಾಕಿದ್ದೀನಿ ಅಂತ ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಆದಷ್ಟು ನಾನು ಬರೆದಿರ್ತೀನಿ ಏನೇನು ಐಟಮ್ಸು ಅಂತ. ಕಾಳುಗಳನ್ನೆಲ್ಲ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಕಾಳು ಜಾಸ್ತಿ ಆಗಿದ್ರೆ ಒಂಥರ ಹೊಟ್ಟೆ ಉಬ್ಬರ್ದಂಗೆ ಆಗ್ಬಿಡುತ್ತೆ, ಊದ್ಕೊಂಡಂಗೆ ಆಗುತ್ತೆ. ಅದೆಲ್ಲ ಒಂದು ಹಿಡಿ ಎರಡು ಹಿಡಿ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಕಾಬೂಲಿ ಕಡಲೆನೂ ಮುಂದೆ ಹಾಕ್ತೀನಿ, ಅದೆಲ್ಲ ಒಂದು ಹಿಡಿ ಎರಡು ಹಿಡಿ ಅಷ್ಟೇ. ಆಮೇಲೆ ಇಲ್ಲಿ ಧನಿಯಾ ಹಾಕಿದ್ದೀನಿ, ಒಂದು ಮೂವತ್ತಿಂದ ಮೂವತ್ತೈದು ಐಟಮ್ಸ್ ಅಷ್ಟು ಹಾಕಿದ್ದೀನಿ. ಫ್ಲೇವರ್ ಇರ್ಬೋದು, ಟೇಸ್ಟ್ ಇರ್ಬೋದು, ಮಾತ್ರ ಈ ಈಗಿಷ್ಟು ಈ ಐಟಮ್ ಹಾಕ್ಕೊಂಡಿದ್ದೀನಲ್ಲ ಅದು ಮಾತ್ರ ನೀವು ಹತ್ತತ್ರ ಒಂದು ಇಪ್ಪತ್ತೈದು ನಿಮಿಷ ಅಷ್ಟು ಲೋ, ಹದಿನೈದಿಂದ ಇಪ್ಪತ್ತು ನಿಮಿಷ ಆದರೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಕಾಳುಗಳು ಬೇಗನೆ ರೋಸ್ಟ್ ಆಗಲ್ಲ, ಸೊ ನೀವು ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬಾರ್ದು. ಈಗ ನೆಕ್ಸ್ಟ್ ಟ್ರಿಪ್ಪಲ್ಲಿ ಏನದು ಹಾರ್ಸ್ ಗ್ರಾಮ್ ಅಂತಾರಲ್ಲದು, ಏನೋ ಅಂತಾರೆ ಅದಕ್ಕೆ, ಹುರುಳಿಕಾಳು ಅಂತಾರೆ, ಅದೇ ನೆನ್ಪಿಸ್ತಾ ನೆನ್ಸ್ಕೋತಾ ಇದ್ದೆ. ಹುರುಳಿಕಾಳು ಒಂದು ಕಾಲು ಕೆ ಜಿ ಮತ್ತು ಸೋಯಾಬೀನು ಕಾಲು ಕೆ ಜಿ. ಇದು ಬಂದು ರೆಡ್ ಗೋಧಿ, ಗೋಧಿ ಒಂದು ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸೀರಿಯಲ್ಸು ಪರವಾಗಿಲ್ಲ, ಒಂದು ಕಾಲು ಕೆ ಜಿಯಿಂದ ಅರ್ಧ ಕೆ ಜಿ. ಮೇನ್ಲಿ ಪಲ್ಸಸ್ ಅಂತಾರೆ, ಕಾಳುಗಳನ್ನ ನೀವು ಕಡಿಮೆ ಹಾಕ್ಕೋಬೇಕು. ಇದು ರೆಡ್ ರೈಸು ನೋಡಿ ಎಷ್ಟು ಐಟಮ್ಸ್ ಇನ್ಕ್ಲೂಡ್ ಮಾಡಿದ್ದೀವಿ. ಆಮೇಲೆ ಇದು ಬಂದು ತೊಗರಿ ಕಾಳು, ಒಂದು ಅಲಸಂದೆ ಕಾಳು, ಇದು ಅಲಸಂದೆ ಕಾಳು ಹಾಕ್ಬಿಟ್ಟು ಇದು ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಳು ಹಾಕಿದ್ದೀನಿ, ಅವರೆಕಾಳು ಬಂದು ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈಗ ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ಬೋದು ಎಷ್ಟು ಐಟಮ್ಸ್ ಮಾಡಿದ್ದೀವಿ, ಎಷ್ಟು ನ್ಯೂಟ್ರಿಷಿಯಸ್ ಇದು ಅಂತ. ಸ್ವಲ್ಪ ಒಂದೇ ಒಂದು ಹೊತ್ತು ಒಂದು ಎರಡು ಅವರ್ಲು ಪೇಷಂಟ್ಗಳು ತೊಗೊಂಡು ನೀಟಾಗಿ ಮಾಡ್ಕೊಂಬಿಟ್ರೆ ಒಂದು ತ್ರೀ ಫೋರ್ ಮಂತ್ಸ್ಗಂತೂ ಮೋಸ ಇಲ್ಲ. ನೀವು ಏನಾದರೂ ನೀವು ಒಬ್ಬರೇ ಮಾಡ್ಕೋತೀರಾ ಡಯೆಟ್ಟು ಅಂದರೆ ಒಂದು ಎರಡು ಕೆ ಜಿ ಎಲ್ಲ ಸೇರಿಸಿ ಒಂದು ಎರಡು ಕೆ ಜಿ ಅಷ್ಟು ಮಾಡ್ಕೊಳ್ಳಿ ಅಷ್ಟೇ. ಒಂದೊಂದು ಇಡೀ ಎಲ್ಲ ಒಂದೊಂದು ಇಡೀ ಹಾಕ್ಕೊಳ್ಳಿ. ಆಮೇಲೆ ಒಂದು ಕೆ ಜಿಯಷ್ಟು ರಾಗಿ ಹಾಕ್ಕೊಳ್ಳಿ. ಆಮೇಲೆ ಕಾಲು ಕೆ ಜಿ ಅಥವಾ ಮುನ್ನೂರು ನಾನ್ನೂರು ಗ್ರಾಮಷ್ಟು ಜೋಳ ಹಾಕ್ಕೊಂಡ್ರೆ ಒಳ್ಳೆ ಹೆಲ್ದಿಯಾಗಿ ಒಂದು ಸರಿ ಪೌಡ್ರು ರೆಡಿಯಾಗೋಗುತ್ತೆ. ಈಗ ನೋಡಿ ಇದು ಜೋಳ ಹಾಕೋತಾ ಇದ್ದೀನಿ. ಇದು ನಾವು ರಾಗಿ ಹಿಟ್ಟಿಗೆ ಜೋಳದ ಹಿಟ್ಟೆಲ್ಲ ಮಾಡಿಸ್ತೀವಲ್ಲ, ಅದೇ ಜೋಳನೇ. ಇದು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದೆಲ್ಲ ಏನಕ್ಕೆ ಇಷ್ಟು ಕಷ್ಟಪಡ್ತಿರೋದು ಅಂದರೆ ಒಂದು ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ನಾವು ಡೈಲಿ ಇಷ್ಟು ಐಟಮ್ಸು, ಇಷ್ಟು ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ಸೇರ್ಕೋಬೇಕು, ಮೆಗ್ನೀಷಿಯಮ್ ಇಷ್ಟು, ಜಿಂಕ್ ಇಷ್ಟು, ಐರನ್ ಇಷ್ಟು, ಇಷ್ಟೆಲ್ಲ ಸೇರ್ಕೋಬೇಕು ಅಂತ ಇರುತ್ತೆ. ನಾವು ಹಿಂದಿನ ಕಾಲದಲ್ಲೆಲ್ಲ ಮಕ್ಳಿಗೆ ಏನಕ್ಕೆ ಮಾಡ್ಕೊಡ್ತಿದ್ರು ಹೇಳಿ? ಇದೆಲ್ಲ ಅವ್ರ ಗ್ರೋತ್ಗೆ ಒಳ್ಳೆಯದು, ಬಾಡಿ ಬಿಲ್ಡಿಂಗಾಗಿ ಪ್ರೋಟೀನ್ಸು, ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಇದೆಲ್ಲ ಬಾಡಿಗೆ ಕರೆಕ್ಟ್ ಅಂಶದಲ್ಲಿ ಸೇರ್ಕೋಬೇಕು ಅಂತ ಮಾಡ್ತಾಯಿದ್ರು. ಅದೇ ಈಗಲೂ ಅಷ್ಟೇ, ನಾವು ಡಯೆಟ್ ಮಾಡ್ತಿರೋದ್ರಿಂದ ಜಾಸ್ತಿ ಜಾಸ್ತಿ ಅನ್ನ ತಿನ್ನೋಂಗಿಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ, ಈಗ ಅನ್ನ ತಿನ್ನಲ್ಲ ಅಂದರೆ ಮತ್ತೆ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಆಗಿಬಿಡುತ್ತೇನೋ ಅಂದ್ಕೊಂಡು ಅದಕ್ಕೆ ಈ ರೀತಿ ಮಾಡ್ಕೊಳ್ಳೋಣ ಅಂತ ಅಮ್ಮನೂ ಸಜೆಸ್ಟ್ ಮಾಡಿದ್ರು. ಅಮ್ಮ ಆ್ಯಕ್ಚುಲಿ ಮಾಡ್ತಾನೆ ಇರ್ತಾರೆ, ಈ ಸತಿ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ಜೋಳ ಹಾಕಿದೆ, ಕಾಲು ಕೆ ಜಿ ಕಡಲೆ ಬೀಜ ಹಾಕಿದ್ದೀನಿ, ಗೋಡಂಬಿ ಮತ್ತು ಇನ್ನೇನು ಹಾಕಿದ್ದೀನಿ, ಬಾದಾಮಿ ಹಾಕಿದ್ದೀನಿ. ಇದರಲ್ಲಿ ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ, ವಾಲ್ನಟ್ ಅಂತಾರಲ್ಲ ಅದು, ಮತ್ತು ಪಿಸ್ತಾ, ಇವೆರಡನ್ನೂ ಹಾಕ್ಕೊಂಡ್ರು ಕೂಡ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಪ್ರತಿ ಟ್ರಿಪ್ಪು ನೀವು ರೋಸ್ಟ್ ಮಾಡ್ದಂಗೆಲ್ಲ ಯಾವಾಗ ಯಾವಾಗ ಒಂದೊಂದು ಟ್ರಿಪ್ಪು ರೋಸ್ಟ್ ಮಾಡ್ಕೋತೀರಾ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಅದನ್ನು ಒಣಗಿಸ್ತಾ ಹೋಗಿ. ಸೊ ಒಂದಿನ ಈಗ ಹುರಿತೀರಲ್ವ, ಒಂದು ರಾತ್ರಿ ಈಗ ಸಂಜೆ ಹುರಿದ್ರೆ ಒಂದು ನೈಟ್ ಬಿಟ್ಬಿಡಿ, ಬೆಳಗ್ಗೆ ಹುರಿದ್ರೆ ಫುಲ್ ಸಂಜೆವರೆಗೂ ಬಿಟ್ಬಿಡಿ, ಅದು ನೀಟಾಗಿ ತಣ್ಣಗಾಗೋಗಿರುತ್ತೆ. ನೆಕ್ಸ್ಟ್ ಇದು ನಾಲ್ಕನೇ ಟ್ರಿಪ್ಪಲ್ಲಿ ಸ್ವಲ್ಪ ರಾಗಿ, ಆಮೇಲೆ ಇದು ಗೋಧಿ ನುಚ್ಚು ಅಂತಾರಲ್ಲ ಅಥವಾ ದಲಿಯ ಗೋಧಿ ನುಚ್ಚು ಅಂತಾರಲ್ವ, ಅದೊಂದು ಅರ್ಧ ಕೆ ಜಿ ಹಾಕಿದ್ದೀನಿ ಗೋಧಿ ನುಚ್ಚು. ಆಮೇಲೆ ರಾಗಿ ಬಂದು ಒಂದು ಎರಡು ಕೆ ಜಿಯಷ್ಟು ಹಾಕಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ರಾಗಿ ಒಳ್ಳೆ ಫ್ಲೇವರ್ ಬರಬೇಕು, ಮನೇಲೆಲ್ಲ ಘಮ ಘಮ ಅಂತಿರಬೇಕು ರಾಗಿ. ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಅದು ಶೆಲ್ಫ್ ಲೈಫ್ ತುಂಬ ದಿನ ಚೆನ್ನಾಗಿರುತ್ತೆ. ಹುಳುಗಳಾಗೋದು, ಕೆಟ್ಟೋಗೋದು, ಒಂಥರ ಗಂಟು ಗಂಟು ಥರ ಆಗೋಗುತ್ತೆ, ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಎಲ್ಲನೂ ಆ ಬೆಡ್ ಬಟ್ಟೆ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು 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 ಏಯ್ಟ್ ಅವರ್ಸ್ ಬಿಟ್ಬಿಟ್ಟಿದೆ ನೀಟಾಗಿ ತಣ್ಣಗಾಗಲಿ ಅಂತ. ಆಮೇಲೆ ಮಿಲ್ಲಿಗೆ ಹಾಕಿಸ್ಕೋಬೇಕು. ಮಿಲ್ಲಿಗೆ ಹಾಕಿಸ್ಕೋಬೇಕು ಅಂದರೆ ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕು. ಅವ್ರಿಗೆ ಹೇಳಬೇಕು, ಮಿಲ್ಲವ್ರಿಗೆ ಹೇಳಬೇಕು ನುಣ್ಣಗೆ ಮಾಡಿ, ಆಗ ನಿಮಗೆ ಸರಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈಗ ನೋಡಿ, ಸಾಫ್ಟಾಗಿರೋಂಥ ತುಂಬ ನುಣ್ಣಗೆ ನೀಟಾಗಿ ಮಾಡಿಸ್ಕೊಂಬಂದಿದ್ದಾರೆ ಈ ಸತಿ. ನೋಡಿ, ಈ ರೀತಿ ನುಣ್ಣಗೆ ನೀಟಾಗಿ ಪೌಡ್ರು ಮಾಡಿಸ್ಕೊಂಬಿಟ್ರೆ ಮಿಲ್ ಮಾಲ್ಟ್ ಪೌಡ್ರ್ ಅಥವಾ ಸರಿ ಪೌಡ್ರು, ಪ್ರೋಟೀನ್ ಪೌಡ್ರು ಏನಾದರೂ ಅನ್ಕೋಬೋದು, multigrain, multi nutrient powder. So ತುಂಬಾ ಶಕ್ತಿ. ಇನ್ನು ದಿನಕ್ಕೆ ಎರಡು ಗ್ಲಾಸಷ್ಟು ಕುಡಿದ್ರೂ ಒಂದು ಹೊತ್ತಿಗೆ ಸಾಕು, ಎಲ್ಲ ನ್ಯೂಟ್ರಿಯೆಂಟ್ಸು ರೀಚ್ ಆಗಿಬಿಡುತ್ತೆ ನಿಮಗೆ. ಈಗ ನಾನು ತೋರಿಸ್ಕೊಡ್ ಈಗ ಬೆಳಗ್ಗೆ ಇದು ಏನೇನು ತಿಂದೆ, ನನ್ನ ಡೈಲಿ ರೊಟೀನ್ ಏನೇನು ಅಂತ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಮುಂದೆ ತೋರಿಸ್ತೀನಿ ನಾನು ಅದರಲ್ಲಿ ಹೇಗೆ ಮುದ್ದೆ ಮಾಡೋದು, ಆಮೇಲೆ ಗಂಜಿನೂ ಹೇಗೆ ಮಾಡ್ಕೊಳ್ಳೋದು ಅಂತ ಮುಂದೆ ತೋರಿಸ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ.
ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ದಿನಕ್ಕೊಂದು ಡಿಟಾಕ್ಸ್ ಮಾಡ್ಕೋಬೋದು. ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲೂ ಹೇಳ್ದಂಗೆ ಡಿಟಾಕ್ಸ್ ಡ್ರಿಂಕ್ಸ್ ಬಂದು ಟಾಕ್ಸಿನ್ಸ್, ಬಾಡಿಲೆಲ್ಲ ಟಾಕ್ಸಿನ್ಸ್ ಎಲ್ಲ ಕ್ಲಿಯರ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಒಂದೂವರೆ ಗ್ಲಾಸ್, ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಂಡು. ಮತ್ತು ನಾನೊಂದು ಪೌಡರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಚಕ್ಕೆ ಮತ್ತು ಮೆಣಸು, ಸೋಂಪು, ಜೀರಿಗೆ, ಓಂಕಾಳು ಇದರದ್ದೆಲ್ಲನೂ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಅದು ಕಷಾಯ ಪೌಡ್ರಿಗೆ ಹಾಕ್ಕೊಂಡು, ಡಿಟಾಕ್ಸ್ ಡ್ರಿಂಕಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಸೋದಿಸ್ಕೊಂಡು ಕುಡಿಯೋದು. ಇದು ಮಧ್ಯಾಹ್ನಕ್ಕೆ ಏನೋ ಸಲಾಡ್ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ರಾಜ್ಮಾ, ಕಡಲೆ ಕಾಳು, ಕಾಬೂಲಿ ಕಡಲೆ, ಕಡಲೆ ಬೀಜ, ಈರುಳ್ಳಿ, ಟೊಮ್ಯಾಟೊ, ಮೈಸೂರು ಸೌತೆಕಾಯಿ, ಹೆಸರು ಕಾಳು ಇದನ್ನೆಲ್ಲ ಹಾಕಿ, ಉಪ್ಪನ್ನ ಹಾಕಿ, ಸಾಂಬಾರು ಪುಡಿ ಅಥವಾ ಬಿಸಿಬೇಳೆಬಾತು ಇಷ್ಟನ್ನು ಹಾಕ್ಕೊಂಡು ತೊಗೊಂಡು ಹೋಗಿದ್ದೆ. ಜಸ್ಟ್ ಒಂದು ಡಯಟ್ ಐಟಮ್ ಥರ ಅಷ್ಟೇ, ಸ್ವಲ್ಪ ಕ್ಯಾಲ್ರೀಸ್ ಕಡಿಮೆ ಇರಲಿ ಅಂತ. ಸೊ ಸಂಡೇ ಬೇರೆ ಹೆವಿ ಸ್ವಲ್ಪ ಎಗ್ ಬಿರಿಯಾನಿ ಅದು ಇದು ತಿನ್ಬಿಟ್ನಲ್ಲ, so next two three days ಸ್ವಲ್ಪ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ಕೊಂಬಿಟ್ರೆ ನಾರ್ಮಲ್ ವೇಟಿಗೆ ಬರ್ತೀವಿ. ಒಂದಿನ ಹಾಗೇ ಚೀಟ್ ಮೀಲು ಅಥವಾ ಏನೋ ಒಂದು ಮಾಡಿಕೊಂಡ್ರೆ ವಿತಿನ್ ಟೂ ತ್ರೀ ಡೇಸ್ ಒಂದು ಸ್ವಲ್ಪ ಸ್ಟ್ರಿಕ್ಟಾಗಿ ಡಯಟ್ ಮಾಡಿಕೊಂಡು ಆ ವೇಟ್ನ ನಾರ್ಮಲ್ ತರಿಸ್ಕೊಂಬಿಡ್ಬೋದು. ಸೊ ಅದೆಲ್ಲ ಮೈಂಡ್ ಕಂಟ್ರೋಲ್ ಮಾಡ್ಕೊಂಬಿಡ್ಬೇಕಷ್ಟೆ. ನೆಕ್ಸ್ಟ್ ಅದು ಸೋದಿಸ್ಕೊಂಡಿದ್ನಲ್ಲ, ಆ ಸೋದಿಸ್ಕೊಂಡಿದ್ದಕ್ಕೆ ನಿಂಬೆಹಣ್ಣ ಹಾಕ್ಕೋತಾ ಇದ್ದೀನಿ. ನಿಂಬೆಹಣ್ಣು ಆ್ಯಕ್ಚುಲಿ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ನಿಂಬೆಹಣ್ಣು ಆ್ಯಸಿಡ್ ಆಗಿರೋದ್ರಿಂದ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ನಿಂಬೆಹಣ್ಣು ಅಂತ ಅಂತಲ್ಲ, ಯಾವುದೇ ನ್ಯಾಚುರಲ್ ಆ್ಯಸಿಡ್ಸ್ ಆಗಿರ್ಬೋದು. For example apple cider vinegar ಅಂತ ಹೇಳ್ತಾರೆ. ವಿನೆಗರ್ ಬಂದು ಅಸಿಟಿಕ್ ಆ್ಯಸಿಡ್, ಅದೊಂದು ವೀಕ್ ಆ್ಯಸಿಡು. ಇದು ಕೂಡ ಫ ನಮ್ಮ ವೆಯ್ಟ್ ಲಾಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಲ್ಯಾಕ್ಟಿಕ್ ಆ್ಯಸಿಡ್ ಮಜ್ಜಿಗೆ ತೊಗೊಳ್ಳೋದ್ರಿಂದನೂ ಕೂಡ ನಮ್ಮ ವೆಯ್ಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಅದಕ್ಕೆ ಖಾಲಿ ಹೊಟ್ಟೆಲಿ ಆ್ಯಪಲ್ ಸೈಡರ್ ವಿನಿಗರ್ನ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು, ಮತ್ತು ನಿಂಬೆಹಣ್ಣು ಬೆಚ್ಚಗಿರೋ ನೀರಿಗೆ ನೀ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದು, ಅದೆಲ್ಲ ಇದಕ್ಕೇ ಬಾಡೀಲಿ ಮೆಟಬಾಲಿಸಮ್ ಜಾಸ್ತಿ ಆಗಲಿ, ಫ್ಯಾಟ್ ಲಾಸ್ ಅನ್ನೋದು ಚೆನ್ನಾಗಾಗಲಿ ಅಂತ. ನೆಕ್ಸ್ಟು ಇವತ್ತು ಸ್ಯಾರಿ, ಪಿಂಕ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೆ. ಕಾಲೇಜಿಗೆ ಬಂದು ಬ್ರೇಕ್ಫಾಸ್ಟ್ ನಂದು ಜಸ್ಟ್ ಪಪ್ಪಾಯ ಅಷ್ಟೇ. ಇವತ್ತು ತುಂಬಾ ಪಪ್ಪಾಯ ತೊಗೊಂಡಿದ್ದೆ, ಸ್ವೀಟಾಗಿತ್ತು. ಅದನ್ನು ಫುಲ್ ತಿನ್ನೋಕ್ಕಾಗಲ್ಲ, ಮುಕ್ಕಾಲು ಭಾಗ ತಿನ್ನೋಷ್ಟರಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗೋಯಿತು. ಆಮೇಲೆ ಒಂದು ಮಿಡ್ ಮಾರ್ನಿಂಗ್ ಸ್ನ್ಯಾಕಾಗಿ ಜಸ್ಟ್ ಮತ್ತೆ ಪಪ್ಪಾಯನೇ ತೊಗೊಂಡಿದ್ದೆ. ಆಮೇಲೆ ಸ್ವಲ್ಪ ಒಂದು ಇವತ್ತು ತಿಂಡಿಗೆ ಅವಲಕ್ಕಿ ತೊಗೊಬಂದಿದ್ದೆ. ಮಧ್ಯಾಹ್ನ ಸ್ವಲ್ಪ ಅವಲಕ್ಕಿನೂ ತಿಂದ್ಕೊಂಡು ಇನ್ನೊಂದು ಸಲಾಡ್ ಮಾಡ್ಕೊಂಬಂದಿದ್ನಲ್ಲ, ಅದು ಕೂಡ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಇದು. ಅವಲಕ್ಕಿನೂ ಪಪ್ಪಾಯ ಮಿಡ್ ಮಾರ್ನಿಂಗ್ ಸ್ನ್ಯಾಕಾಗಿ ತೊಗೊಂಡೆ. ಬರೀ ಬೆಳಗ್ಗೆ ಪಪ್ಪಾಯ ತಿನ್ನೋಕ್ಕೆ ಮಾತ್ರ ಟೈಮ್ ಸಿಕ್ತು. ಆಮೇಲೆ ಸ್ವಲ್ಪ ಕೊಲೀಗ್ಸ್ ಎಲ್ಲನೂ ನೋಡಿ, ನನ್ನ ಕೊಲೀಗಿದು ಸಲಾಡ್ ಮಾಡ್ಕೊಂಡು ಬಂದಿದ್ದರು ಅವರು. ದಾಳಿಂಬ್ರೆ ಇರ್ಬೋದು, ಇದು ನಂದಲ್ಲ, ನನ್ನ ಕೊಲೀಗ್, ಇದು ನಂದು, ನಾನೇನು ಬೇಯಿಸ್ಕೊಂಬಂದಿದ್ನಲ್ಲ. ಟೇಸ್ಟ್ ಮಾತ್ರ ಏನೋ ತುಂಬ ಕೆಟ್ಟದಾಗಿರುತ್ತೆ ಅಂತ ಏನಿಲ್ಲ, ಚೆನ್ನಾಗಿತ್ತು. ಸ್ವಲ್ಪ ಏನು ಪಲ್ಯ ತಿಂದಂಗೆ ಆಗ್ತಿರತ್ತೆ ಅಷ್ಟೇ. ಇನ್ನೂ ಸ್ವಲ್ಪ ಬೇಕು ಅಂದರೆ ಒಗ್ಗರಣೆ ಗಿಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇವತ್ತು ಅಮೆಜಾನ್ನಲ್ಲಿ ಒಂದು ಬುಕ್ನ ಆರ್ಡ್ರ್ ಮಾಡಿದ್ದೆ. ಯಾರಾದರೂ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪೇರೆಂಟ್ಸ್ ನೋಡ್ತಾಯಿದ್ರೆ, ಸ್ಟೂಡೆಂಟ್ಸ್ ನೋಡ್ತಾಯಿದ್ರೆ, ಇದು ನೋಡಿ, ಕೆಮಿಸ್ಟ್ರಿಗೆ ಓಸ್ವಾಲ್ದು ಕ್ವಶನ್ ಬ್ಯಾಂಕು ತುಂಬಾ ಹೆಲ್ಪ್ ಆಗುತ್ತೆ. ಮುಂದೆ ತೋರಿಸ್ತೀನಿ ನಾನು ಓಪನ್ ಮಾಡ್ಕೊಂಡಿರೋದನ್ನು. ಆಮೇಲೆ ಈಗ ನಾನು ಗಂಜಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಎರಡು ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದೊಂದು ಎರಡು ಗ್ಲಾಸ್ ಇದೆ, ಓಕೆನಾ? ಫುಲ್ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಸ್ಕೋಬೇಕು. ನೋಡಿ, ಇಷ್ಟು ಹಾಕ್ಕೋಬೋದು. ಇನ್ನು ಗಂಜಿ ಮಾಡ್ಕೊಂಡಾದ್ಮೇಲೂ ಉಪ್ಪು ಕಡಿಮೆ ಇದೆ ಅಂದ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ನೋಡಿ, ಇದೊಂದು ಸ್ಪೂನು, ಇನ್ನೊಂದು ಸ್ಪೂನ್ ಹಾಕೋತೀನಿ. ನೋಡಿ, ಇನ್ನೊಂದು ಸ್ಪೂನು. ಇದಿಷ್ಟನ್ನು ಈಗ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಕಲಿಸ್ಕೋಬೇಕು. ನೋಡಿ, ಈಗ ಇದಕ್ಕೆ ನೀರು ಹಾಕ್ಕೊತ ಕಲಿಸ್ಕೊತಾ ಇದ್ದೀನಿ. ಜಸ್ಟ್ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ಏನು ಅಷ್ಟೇನು ಕಷ್ಟ ಆಗಲ್ಲ ಇದು, ಯಾಕೆಂದರೆ ಕೆಲವೆಲ್ಲ ತುಂಬ ಗಂಟು ಗಂಟಾಗೋಗುತ್ತೆ. ಇದು ನೀಟಾಗಿ ಈ ಥರ ಮಿಕ್ಸ್ ಮಾಡಿದ್ರೇ ನೀಟಾಗಿ ಮಿಕ್ಸ್ ಆಗೋಗುತ್ತೆ, ಗಂಟೆ ಏನೂ ಆಗಲ್ಲ. ಇಲ್ಲಾಂದರೆ ವಿಸ್ಕರ್ ಇರುತ್ತಲ್ವ, ಮೊಟ್ಟೆ ಬೀಟ್ ಮಾಡೋದೆಲ್ಲ ಇರುತ್ತಲ್ಲ ನೋಡಿ, ಇಂಥದ್ದು ಇದರಲ್ಲೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಈಸಿಯಾಗಿ ಆಗೋಗುತ್ತೆ. ನೋಡಿ, ಈ ಥರ ಬೀಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಇದೆಲ್ಲ ಮಳ್ತಾ ಇದೆಯಲ್ಲ, ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಇದೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಗಂಜಿ ಥರ ಅಂತರ ಮಿಕ್ಸ್ ಮಾಡಿದ್ವಲ್ಲ, ಇದನ್ನು ನೀರಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇಷ್ಟೇ. ಬಟ್ ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಯಾಕೆಂದರೆ ಕಾಳೆಲ್ಲ ಹಾಕಿರ್ತೀವಲ್ವ, ಕಾಳುಗಳು, ಮಿಲ್ಲೆಟ್ಸು, ಬೇಳೆ ಮತ್ತು ರಾಜ್ಮಾ ಎಲ್ಲ ಅದು ಸ್ವಲ್ಪ ಬೇಯಬೇಕು ಚೆನ್ನಾಗಿ. ಏನೋ ಗಂಜಿ ಥರ ಹಾಕಿ ಆಗ್ಬಿಡ್ತು ಅಂತ ಇಳ್ಸೋಕ್ಕೆ ಹೋಗ್ಬಾರ್ದು. ಒಂದು ಐದರಿಂದ ಆರು ನಿಮಿಷ ಅಷ್ಟೇ ಲೋ ಫ್ಲೇಮಲ್ಲಿ ಇದು ಗಂಜಿ ಥರ ಆದಮೇಲೂ ಕೂಡ ಲಿಡ್ನ ಕ್ಲೋಸ್ ಮಾಡಿ ಒಂದು ನೋಡಿ, ಇಲ್ಲಿ ಆಲ್ರೆಡಿ ಮಳ್ತಾ ಇದೆ. ಒಂದು ಅರ್ಧದಷ್ಟು ಈ ರೀತಿ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಐದಾರು ನಿಮಿಷ ಬೇಯಿಸ್ಕೋಬೇಕು. ಆಗ ಕಂಪ್ಲೀಟಾಗಿ ರೆಡಿಯಾಗೋಗುತ್ತೆ. ನೋಡಿ, ಇದು ಮಳ್ತಾ ಇದೆ. ಈಗ ಹೈ ಫ್ಲೇಮಲ್ಲೇ ಇಟ್ಟಿರಿ, ಅದೇನು ಒಂಚೂರು ಗಂಟಾಗೋದು ಅದೆಲ್ಲ ಏನೂ ಆಗಲ್ಲ. ನೋಡಿ, ಇಲ್ಲಿ ಏನೂ ಗಂಟಾಗಿಲ್ಲ. ಆಮೇಲೆ ಈ ಥರ ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಸೊ ಇಷ್ಟಕ್ಕೆ ನಿಲ್ಲಿಸ್ಬಿಟ್ರೆ ನೀವು ಗಂಜಿ ಥರ ಕುಡ್ಕೊಬೋದು. ಇಲ್ಲ ನೀವು ಮುದ್ದೆ ಮಾಡ್ಕೋಬೇಕು ಅಂದರೆ ಇದಕ್ಕೇ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಮುದ್ದೆನ ಮಾಡ್ಕೋಬೋದು.
ನನಗಂತೂ ನೈಂಟಿ ಪರ್ಸೆಂಟ್ ನನಗೆ ಗಂಜಿ ಥರ ಕುಡಿಯೋದೇ ಇಷ್ಟ. ನೀಟಾಗಿ ಕುಡ್ಕೊಬೋದು, ಆರಾಮಾಗಿ ಕುಡಿಬೋದು. ಇಲ್ಲ ಇದೊಂದು ಸೆಕೆಂಡ್ ಆಪ್ಷನ್ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೇ ಫಸ್ಟು ಗಂಜಿ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ಫಸ್ಟೇ ಗಂಜಿ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಿಟ್ಟಂದು ಗಂಜಿ ಮಾಡಿಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಮುದ್ದೆ ಥರ ಮಾಡ್ಕೊಳ್ಳೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ಹುಷಾರಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ಏನು ಪ್ರಾಬ್ಲಮ್ ಆಗೋಲ್ಲ, ಒಂದು ಗಂಟು ಆಗೋಲ್ಲ. ಆಮೇಲೆ ಬೇರೆ ರಾಗಿ ಮುದ್ದೆಗಿಂತ ಇದು ತುಂಬಾ ಸಾಫ್ಟಾಗಿರುತ್ತೆ, ಆರಾಮಾಗಿ ನುಂಗ್ಕೊಂಬಿಡ್ಬೋದು. ಎರಡೂ ತೋರಿಸೋಣ ಅಂತ ತೋರಿಸಿದ್ದೀನಿ. ಮುಂದೆ ನಾನು ಟ್ರೈ ಮಾಡಬೇಕು, ದೋಸೆ ರೊಟ್ಟಿ ಇದನ್ನೆಲ್ಲ ಏನಾದ್ರು ಮಾಡ್ಕೋಬೋದಾ ಅಂತ ಮುಂದೆ ವ್ಲಾಗ್ಸಲ್ಲಿ ತೋರಿಸ್ತೀನಿ ನಾನು. ಸೊ ನಿಮಗೆ ಯಾವ್ದು ಕಂಫರ್ಟಬಲು ಆ ರೀತಿ ಮಾಡ್ಕೋಬೋದು. ಮುದ್ದೆನ ಮಾಡ್ಕೋಬೋದು. ಮುದ್ದೆ ಸ್ವಲ್ಪ ಕ್ಯಾಲರೀಸ್ ಜಾಸ್ತಿ ಆಗುತ್ತೆ, ಯಾಕೆಂದರೆ ಜಾಸ್ತಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡಿರ್ತೀವಿ. ಅದು ಮೇನ್ಲಿ ರಾಗಿ ಬೇರೆ, ಬಟ್ ನ್ಯೂಟ್ರಿಷಿಯಸ್. ದಿನಕ್ಕೆ ಒಂದು ಒಂದು ಮುದ್ದೆ ತಿಂದು ಬೇರೆ ಎರಡು ಹೊತ್ತು ತರಕಾರಿ ಸೊಪ್ಪುಗಳನ್ನ ತಿನ್ಕೋತೀವಿ, ಸ್ವಲ್ಪ ಡಯಟ್ ಮಾಡ್ತೀವಿ ಅಂದರೆ ಒಂದು ಮುದ್ದೆ ಆರಾಮಾಗಿ ತಿನ್ಕೋಬೋದು. ನಾನು ಬೆಳಗ್ಗೆ ಬಂದು ಅದನ್ನು ತೋರಿಸಿದ್ನಲ್ಲ, ಮಧ್ಯಾಹ್ನನೂ ತೋರಿಸಿದ್ದೀನಿ. ಸಂಜೆ ಬಂದು ಇಷ್ಟು ಮುದ್ದೆ, ಇದರಲ್ಲಿ ಒಂದು ಅರ್ಧ ಮುದ್ದೆ ತಿಂತೀನಿ, ಇನ್ನು ಸ್ವಲ್ಪ ಮಕ್ಳಿಗೂ ತಿನ್ನಿಸ್ಬಿಟ್ಟೆ. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ಮಾಡ್ಕೋಬೋದು. ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟಾಗಿರುತ್ತೆ ಮುದ್ದೆ ಅಂತ. ನೋಡಿ, ಈ ರೀತಿ ಗಂಜಿನ ಮಾಡ್ಕೋಬೋದು. ಇನ್ನು ಕನ್ಸಿಸ್ಟೆನ್ಸಿ ಇನ್ನೊಂದು ಸ್ವಲ್ಪ ತಿಕ್ಕ ಬೇಕು ಅಂದರೆ ಇನ್ನೊಂದು ಎರಡೂವರೆ ಸ್ಪೂನಷ್ಟು ನೀವು ಪೌಡ್ರ್ ಹಾಕ್ಕೊಂಡು, ಒಂದು ಗ್ಲಾಸ್ಗೆ ಎರಡೂವರೆ ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೊಂಡು ಗಂಜಿ ಮಾಡ್ಕೋಬೋದು. ಆಮೇಲೆ ಇದು ನಾನು ಹೇಳ್ದಂಗೆ ಇಲ್ಲಿ ಗಂಟಾಗೋ ಚಾನ್ಸಸ್ ತುಂಬಾ ಕಡಿಮೆ, ಬಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ, ಬೇರೆ ಮುದ್ದೆಗಿಂತನೂ ತುಂಬ ಸಾಫ್ಟಾಗಿರುತ್ತೆ ರಾಗಿ ಮುದ್ದೆಗಿಂತನೂ. ಆಮೇಲೆ ಚೆನ್ನಾಗಿ ಬೇಯಿಸ್ಬೇಕು, ಯಾಕೆಂದರೆ ಕಾಳುಗಳು ಬೇಳೆಗಳು ಎಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿ ಬೇಯಿಸ್ಕೊಂಡ್ರೆ ಹೊಟ್ಟೆಯಲ್ಲಿ ತುಂಬ ಗ್ಯಾಸ್ಟ್ರಿಕ್ ಥರ ಆಗೋದು, ಹೊಟ್ಟೆ ನೋವು ಬರೋದು ಇದೆಲ್ಲ ಆಗೋಲ್ಲ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಹೆಲ್ದಿ ಮಾಲ್ಟ್ ಐಟಮ್ಮು ಅಂತಲೇ ಹೇಳ್ಬೋದು. ಗಂಜಿ ಮುದ್ದೆ ಮಾಡಿಕೊಂಡು ಹೆಲ್ದಿಯಾಗಿ ಊಟ ಮಾಡ್ಕೋಬೋದು, ಏನೂ ಗಿಲ್ಟ್ ಫೀಲಿಂಗ್ ಇರಲ್ಲ ವೆಯ್ಟ್ ಲಾಸ್ ಟೈಮಲ್ಲೂ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.